ಯಾಕೆ ಲಕ್ಷ್ಮಿ ಹಂಗೆ ಬೇಜಾರಾಗಿ ಕುಂತಿದೀಯಾ? ಏನು ಎಲ್ಲ ಕೆಲಸ ಮುಗಿಸ್ಕೊಂಡು ಕುಂತೀಯಾ?
ಅಯ್ಯೋ ಬಾ ಶಾಂತಜ್ಜಿ, ಕೆಲಸ ಎಲ್ಲ ಇದ್ದಿದ್ದೇ ದಿನ ಆಗಿದೆ ನೋಡು. ಅರ್ಧ ಆಗೈತಿ, ಅರ್ಧ ಮಾಡಬೇಕು, ಕೂತ್ಕೊಂಡಿದ್ದೆ.
ಯಾಕೋ ಬೇಜಾರಲ್ಲಿದೆಯಲ್ಲ, ಏನು ಅಂತ ನಂತವ ಹೇಳಲ್ಲ.
ಎಲ್ಲ ಹೆಣ್ಮಕ್ಳಿಗೂ gruhalakshmi ದುಡ್ಡು ಬರ್ತೈತೆ, ಆದರೆ ನನಗೆ ಮಾತ್ರ ಬರೋಕ್ಕಿಲ್ಲಲ್ಲ, ಅದೇ ಬೇಜಾರನ್ನ ಕೂತ್ಕೊಂಡಿದ್ದೆ ನೋಡು.
ಯಾಕೆ ನೀನು ಅರ್ಜಿ ಹಾಕಕ್ಕೆ ಹೇಳಿದ್ರಲ್ಲ, ಅವಾಗ ಹಾಕಿದ್ದಿಲ್ಲ ಅರ್ಜಿನ?
ಅಯ್ಯೋ, ನಮ್ಮದು ರೇಷನ್ ಕಾರ್ಡೇ ಕ್ಯಾನ್ಸಲ್ ಆಗ್ಬಿಟ್ಟಿತ್ತು ಕಣಜ್ಜಿ, ಅದಕ್ಕೆ ನಾನು ಅರ್ಜಿ ಹಾಕಕ್ಕೆ ಹೋಗಲಿಲ್ಲ.
ಯಾಕೆ ನಿಮ್ಮ ರೇಷನ್ ಕಾರ್ಡ್ ಯಾಕೆ ಕ್ಯಾನ್ಸಲ್ ಆಗಿತ್ತು?
ಅಯ್ಯೋ, ಅದೊಂದು ದೊಡ್ಡ ಕತೆ ಬಿಡಜ್ಜಿ, ಯಾಕೆ ಹೇಳಿಯ?
ಅದೇನು ಕತೆ ಹೇಳವ ನನಗೂ ಹಸಿ.
ನನ್ನ ಗಂಡ ಕೆಲಸದಾಗಿರೋದ್ರಿಂದ ನಮಗೆ ಬಿ ಪಿ ಎಲ್ ಕಾರ್ಡ್ ಬರ್ ಬರಲಿಲ್ಲ, ಎ ಪಿ ಎಲ್ ಕಾರ್ಡ್ ಆಗಿತ್ತಾ. ಅದಕ್ಕೆ ನಾವು ಬಿ ಪಿ ಎಲ್ ಹೆಂಗಾರ ಮಾಡಿ ಸ್ವಲ್ಪ ಲಂಚ ಗಿಂಚ ಕೊಟ್ಟು ಮಾಡಿಸ್ಕೋಬೇಕು ಅಂತ ಕ್ಯಾನ್ಸಲಿಗೆ ಕೊಟ್ಟಿದ್ವಿ ಅದನ್ನು.
ಏನು ಹೆಂಗಸರೆಲ್ಲ ಮೀಟಿಂಗ್ ಮಾಡಕತ್ಬಿಟ್ಟಿದ್ದೀರಾ? ಅಯ್ಯೋ ಬಾ ಪಾರ್ವತಕ್ಕ, ಏನಿಲ್ಲ, ಹಂಗೆ ಹಿಂಗೆ ಅಡ್ಡಾಡ್ಕೊಂತ ಬಂದೆ. ಯಾಕೋ ಲಕ್ಷ್ಮಿ ಬೇಜಾರಾಗಿ ಕುಂತಿದ್ ನೋಡಿನ, ಅದಕ್ಕೆ ನಾನು ಹೊಸಿ ಕುತ್ಕೊಂಡೆ. ಯಾಕೆ ಲಕ್ಷ್ಮಿ ಅಂಥದ್ದೇನಾಯ್ತು ಬೇಜಾರಾಗಂಥದ್ದು? ನಿನ್ನ ಗಂಡ ನೋಡಿದ್ರೆ ಚೆನ್ನಾಗಿ ದುಡಿತಾನೆ, ಎಲ್ಲ ಚೆನ್ನಾಗಿದೆ, ಅನುಕೂಲವಾಗೇ ಇದ್ದೀರಾ, ಏನು ಬೇಜಾರು ನಿನಗೆ?
ಏನು ಹೇಳಿ ಪಾರ್ವತಕ್ಕ, ಎಲ್ಲ ಹೆಣ್ಮಕ್ಳು gruhalakshmi ದುಡ್ಡು ಬಂದೈತಿ ಅಂತ ಖುಷಿ ಖುಷಿಯಾಗಿ ಇರ್ತಾರೆ. ನನಗೆ ನೋಡಿದರೆ gruhalakshmi ದುಡ್ಡೇ ಬೀಳಲ್ಲಲ್ಲ, ಅದಕ್ಕೆ ಬೇಜಾರ ಕುತ್ಕೊಂಡಿದ್ದೆ.
ನಿನಗೇನು ಕಮ್ಮಿ ಆಗೈತೆ ಬಿಡು ಲಕ್ಷ್ಮಿ, gruhalakshmi ದುಡ್ಡು ತಗೊಂಡು ಏನು ಮಾಡಿ ನೀನು?
ಹಂಗಲ್ಲ ಪಾರ್ವತಕ್ಕ, ಮೊನ್ನೆ ಆ ಮೂಲೆ ಮನೆ ಶಕುಂತಲಾ ಇದ್ದಾಳಲ್ಲ, ಅವಳು gruhalakshmi ದುಡ್ಡಲ್ಲಿ ಫ್ರಿಡ್ಜ್ ತಗೊಂಬಂದಾಳೆ.
ನಿಮ್ಮ ಮನೇಲಿ ಫ್ರಿಜ್ ಇದಾರಲ್ಲ, ಮತ್ತೇನಕ್ಕೆ ನಿನಗೆ ಚಿಂತೆ? ಅಯ್ಯೋ ಅದು ಹಂಗಲ್ಲ ಬಿಡು ಪಾರ್ವತಕ್ಕ, ಅವಳಿಗೆ ಒಟ್ಟು gruhalakshmi ದುಡ್ಡು ಎಲ್ಲರಿಗೂ ಬರ್ತೈತೆ, ನನಗೆ ಬರ್ತಿಲ್ಲ ಅನ್ನೋದೇ ಬೇಜಾರು ನೋಡು. ನೀನು ಅರ್ಜಿ ಹಾಕ್ಬೇಕಿತ್ತಲ್ಲ ಲಕ್ಷ್ಮಿ. ಅಯ್ಯೋ ಪಾರ್ವತಕ್ಕ, ಅವ್ರದ್ದೇನೋ ರೇಷನ್ ಕಾರ್ಡು ಕ್ಯಾನ್ಸಲ್ ಆಗೈತಂತೆ, ಎ ಪಿ ಎಲ್ ಬಂದಿತ್ತಂತೆ, ಅದಕ್ಕೆ ಬಿ ಪಿ ಎಲ್ ಮಾಡ್ಸೋಕ್ಕೆ ಅಂತೇಳಿ ಕ್ಯಾನ್ಸಲಿಗೆ ಕೊಟ್ಟಿದ್ರಂತೆ. ಹಂಗಾಗಿ ರೇಷನ್ ಕಾರ್ಡ್ ಇಲ್ಲದಕ್ಕೆ ಅವಳು ಅರ್ಜಿ ಹಾಕಿಲ್ಲ ಅಂತ ನೋಡು. ಓ ಹಂಗಾ, ಬಿಡು, ನೆಕ್ಸ್ಟು ಮತ್ತೆ ಹೊಸ ರೇಷನ್ ಕಾರ್ಡ್ ಮಾಡಕ್ಕೆ ಬಿಡ್ತಾರಲ್ಲ, ಆವಾಗ ಅರ್ಜಿ ಹಾಕುವಂತೆ ರೇಷನ್ ಕಾರ್ಡಿಗೆ, ಅದು ಬಂದಮೇಲೆ ಗೃಹಲಕ್ಷ್ಮಿಗೂ ಅರ್ಜಿ ಹಾಕುವಂತೆ. ಪಾರು ಆಂಟಿ, ಮೊನ್ನೆ ನಿಮ್ಮ ಬ್ಲೌಸ್ ಹೊಲಿಯಕ್ಕೆ ಕೊಟ್ಟಿದ್ರಲ್ಲ, ಅದು ರೆಡಿ ಆಗಿದೆ, ಬಂದು ತೊಗೊಂಡೋಗಿ ಮನೆಗೆ. ನಿಮ್ಮ ಮನೆ ಮಿಷಿನೇ ಇದ್ದಿಲ್ಲಲ್ಲೇ ಸರೋಜಾ, ಯಾವಾಗ ತಂದ್ರೆ ಮಿಷಿನ್ನ? ಅಯ್ಯೋ ಶಾಂತಜಿ, ಹೋದ ವಾರ ಏನೋ ತೊಗೊಂಡು ಬಂದ್ವಿ, ಅದೇ ತಿಂಗಳ ತಿಂಗಳ ದುಡ್ಡು ಬರೋದಲ್ಲ ಗೃಹಲಕ್ಷ್ಮಿದು, ಅದನ್ನೆಲ್ಲ ಕೂಡಿಟ್ಕೊಂಡು ಒಂದು ಮಿಷಿನ್ ತೊಗೊಂಬಂದಿದ್ದೀನಿ ನೋಡು.
ಹೌದೇನೆ ಸರೋಜಾ, ನೀನು ಮಿಷಿನ್ ತಗೊಂಡ್ಯಾ gruhalakshmi ದುಡ್ಡಲ್ಲಿ?
ಹ್ಞೂ ಲಕ್ಷ್ಮಕ್ಕ, ಅದಕ್ಕೆ ಯಾಕೆ ಇಷ್ಟೊಂದು ಶಾಕ್ ಆಗ್ತಿದ್ದೀರಾ ಎಲ್ಲರೂ? ನಿಮಗೂ ಎಲ್ಲರಿಗೂ gruhalakshmi ದುಡ್ಡು ಬರುತ್ತಲ್ಲ, ನೀವು ಏನೇನೋ ತೊಗೊಂಡಿರ್ಬೇಕು.
ನನಗೆ ಬರಲ್ಲ ಬಿಡೆ ಸರೋಜಾ.
ಅಯ್ಯೋ, ನಿನಗೇನು ಬಿಡಕ್ಕ, ಬಂದ್ರೆಷ್ಟು ಬಿಟ್ರೆಷ್ಟು. ನಿನ್ನ ಗಂಡ ಚೆನ್ನಾಗಿ ನೋಡ್ಕೊಂತಿದ್ದಾನಲ್ವಾ, ಬೇಕಾದಂಗಿದ್ದೀರಾ. ಅದು gruhalakshmi ಬರೋ ಎರಡು ಸಾವಿರ ತಗೊಂಡು ಏನು ಮಾಡಿಯಾ?
ನನ್ನ ಗಂಡ ಏನೋ ನನ್ನ ಚೆನ್ನಾಗೇ ನೋಡ್ಕೊತಿದ್ದಾರೆ ಕಣೆ, ರಾಣಿ ಹಾಗೆ. ಹಂಗೇನು ಯಾವುದೇ ಕೊರತೆ ಮಾಡಿಲ್ಲ. ಆದ್ರೂ ಎಲ್ಲರ ಥರ ನನಗೂ ಗೌರ್ಮೆಂಟಿಂದ ಬರೋ ಎರಡು ಸಾವಿರ ಬಂದಿದ್ರೆ ಚೆನ್ನಾಗಿರ್ತಿತ್ತು, ನನ್ನ ಖರ್ಚಿಗಾಗೋದು ಅಂತ ಯೋಚನೆ ಮಾಡ್ತಾ ಇದ್ದೆ.
ನಿನ್ನ ಖರ್ಚಿಗ ನಿನ್ನ ಗಂಡ ಕೊಡ್ತಾರಲ್ಲ.
ಅಯ್ಯೋ, ಅದು ಎಲ್ಲ ಶಾಪಿಂಗಿಗೆ ಸಾಕಾಗೋಗುತ್ತೆ.
gruhalakshmi ದುಡ್ಡು ಬಂದಿದ್ರೆ ಏನು ಮಾಡ್ತಿದ್ದಕ್ಕ ನೀನು?
ನಾನು ಫೇಶಿಯಲ್ ಮಾಡಿಸೋದಕ್ಕೆ, ಐಬ್ರೋ ಮಾಡಿಸೋದಕ್ಕೆ, ಹೇರ್ ಕಟ್ ಮಾಡಿಸೋದಕ್ಕೆ ಯೂಸ್ ಆಗ್ತಿತ್ತು. ಅಯ್ಯೋ ಪಾರು ಆಂಟಿ, ನೀವು ಇಲ್ಲಿದ್ದೀರಾ? ನಾನು ನಿಮ್ಮದಕ್ಕೆ ಮನೆಗೆ ಹೋಗಿದ್ದೆ, ನಿಮ್ಮದು ಸೊಸೆ ಇತ್ತು, ಅದ್ರ ಕೈಯಲ್ಲಿ ಸ್ವಲ್ಪ ಸಾಂಬಾರು ಪುಡಿ ಕೊಟ್ಟು ಬಂದೆ.
ಯಾಕೆ ಫಾತಿಮಾ, ಸಾಂಬಾರ್ ಪುಡಿ ಯಾರು ಕೇಳಿದ್ರು ನಿನಗೆ?
ಅಯ್ಯೋ ಆಂಟಿ, ಮೊನ್ನೆ ನಿಮ್ಮದು ಸೊಸೆ ಸಿಕ್ಕಿತ್ತು ನಮಗೆ. ನೀವೇನೋ ನಮ್ಮದು ಸಾಂಬಾರನ್ನ ಬಾರಿ ಬಾರಿ ಹೊಗಳ್ತೀರಾ ಅಂತೆ, ನೀನು ಫಾತಿಮನ್ ಥರ ಸಾಂಬಾರು ಮಾಡೋದು ಕಲಿ ಕಲಿ ಅಂತೀರಂತೆ. ಅದಕ್ಕೆ ಬಂದು ಕೇಳ್ದು ಯಾವ ಸಾಂಬಾರು ಪುಡಿ ಹಾಕ್ತೀರಿ ಅಂತ. ಅದಕ್ಕೆ ನಾನು ನನ್ನ ಗಂಡ ಬೇರೆ ಯಾವುದೋ ಸಾಂಬಾರು ಪುಡಿ ತಂದರೆ ಹೊಸದು ಭಾಳ ಚಲೋ ಬರ್ತೈತಿ ಅಂದಿದ್ದಕ್ಕೆ ಸ್ವಲ್ಪ ಕೊಡಿ ಅಂದಿತ್ತು. ಖಾಲಿ ಆಗತ್ತೆ ತಡಿ, ತಂದ್ಮೇಲೆ ತಂದು ಕೊಡ್ತೀನಿ ಅಂದಿದ್ದೆ, ಅದಕ್ಕೆ ಕೊಟ್ಟು ಬಂದೆ ಪಾರ್ವತಕ್ಕ.
ನನಗೆ ಗೊತ್ತಿಲ್ದಂಗೆ ನನ್ನ ಸೊಸೆ ಏನೇನೋ ಮಾಡ್ತಾಳೆ ನೋಡು. ಮನೆಗೆ ಹೋಗಿ ಸರಿ ಕ್ಲಾಸ್ ತೊಗೊಂತೀನಿ ಅವಳಿಗೆ. ಅಂದಾಗೆ ಫಾತಿಮಾ, ನಿನಗೂ ಎರಡು ಸಾವಿರ ರೂಪಾಯಿ ಬರುತ್ತಾ gruhalakshmiದು?
ಅಯ್ಯೋ ಇಲ್ಲ ಶಾಂತಮ್ಮಜ್ಜಿ. ಹೌದಾ ಫಾತಿಮಾ, ನಿನಗೂ ಬರಲ್ವಾ? ಯಾಕೆ? ನಾವು ತಿಂಗಳ ತಿಂಗಳ ರೇಷನ್ದು ಅಕ್ಕಿ ಕೊಡ್ತಾರಲ್ಲ, ಅದನ್ನು ನಮ್ಮನೇಲಿ ಯಾರೂ ಊಟ ಮಾಡ್ತಿದ್ದಿಲ್ಲ. ಹಾಗಾಗಿ ನಾನು ಬೇಡ ಅಂತೇಳಿ ತೊಗೊಂಡು ಬರಬೇಡ್ರಿ ಅಂದಿದ್ದೆ ನಮ್ಮದು ಯಜಮಾನ್ರಿಗೆ. ಅದಕ್ಕೆ ಅವರು ತರ್ತಿದ್ದಿಲ್ಲ. ಹಾಗಾಗಿ ನಮ್ಮದು ರೇಷನ್ ಕಾರ್ಡು ಕ್ಯಾನ್ಸಲ್ ಆಗಿಬಿಟ್ಟಿದೆ. ಅದಕ್ಕೆ ನಮಗೆ gruhalakshmi ದುಃಖಿ ಅಣ್ಣ ಹಣ ಬರ್ತಾನೇ ಇಲ್ಲ.
ಅಯ್ಯೋ ಫಾತಿಮಾ, ನಾವು ಏನು ಅದನ್ನೆಲ್ಲ ಯಾರೂ ಊಟ ಮಾಡಲ್ಲಮ್ಮ. ದೋಸೆಗೆ, ಇಡ್ಲಿಗೆ, ಪಡ್ಡಿಗೆ ಹಾಕಕ್ಕೆ, ನೆನೆ ಹಾಕಕ್ಕೆ ಅಂತ ಇಟ್ಕೊಂಡಿರ್ತೀವಿ ಅಷ್ಟೇ. ನೀನು ಹಾಗೆ ಮಾಡೋದು ಬಿಟ್ಟು ಸುಮ್ಮನೆ ರೇಷನ್ ಕಾರ್ಡೇ ಕ್ಯಾನ್ಸಲ್ ಮಾಡ್ಕೊಂಡ್ಬಿಟ್ಟಿದೀಯಾ?
ಹ್ಞೂ ಆಂಟಿ, ನನಗೆ ಗೊತ್ತಾಗಲಿಲ್ಲ, ನಾವು ಹಾಗೆ ಮಾಡಬೇಕಿತ್ತು.
ಅಯ್ಯೋ, ನಿನಗೆ ಹಂಗೆ ಗೊತ್ತಾಗಲಿಲ್ಲ ಅಂತಂದ್ರೆ ಕೊನೆಗೆ ಇಲ್ಲಿ ಅಕ್ಕಿ ತಗೊಳಕ್ ಬರ್ತಾರಲ್ಲವ, ಅವ್ರಿಗೆ ಕೊಡ್ಬೋದಿತ್ತು ಫಾತಿಮಾ. ನೀನು ಊಟ ಮಾಡಲಿಲ್ಲ ಅಂದರೆ ಅಕ್ಕಿ ತೊಗೊಳೋದು ಯಾಕೆ ನಿಲ್ಲಿಸ್ದೆ? ಹೆಂಗಾರ ಆಗಲಿ ಒಟ್ಟು ಎಬ್ಬೆಟ್ಟು ಕೊಟ್ಟು ಅಕ್ಕಿ ತಗೊಂಬರ್ಬೇಕು ನಾವು. ಇಲ್ಲ ಅಂದರೆ ನೋಡು ಹಿಂಗೆ ಕ್ಯಾನ್ಸಲ್ ಆಗ್ಬಿಡ್ತದೆ ಕಾರ್ಡು.
ಹೌದು ಶಾಂತಮ್ಮಾಜಿ, ಅದೇ ನನಗೆ ಈಗ ಅನಿಸ್ತಿದೆ ಹಂಗೆ ಮಾಡಬೇಕಿತ್ತು ಅಂತ. ಸರಿ ಆಂಟಿ, ನಮ್ಮದು ಟೈಮ್ ಆಗ್ತಾ ಇದೆ, ನಾನು ಬರ್ತೀನಿ ಆಂಟಿ. ಸಾಂಬಾರು ಪುಡಿ ಹಾಕಿ ಸಾಂಬಾರು ಮಾಡಿದ ಮೇಲೆ ಟೇಸ್ಟ್ ಹೇಗಾಗಿದೆ ಅಂತ ಹೇಳೋದು ಮರಿಬೇಡಿ.
ಅಯ್ಯೋ ಪಾರ್ವತಕ್ಕ, ನಿನಗೆ ಫಾತಿಮನ್ ಸಾಂಬಾರ್ ಅಂದರೆ ಅಷ್ಟೊಂದು ಇಷ್ಟನಾ?
ಅಯ್ಯೋ, ನಾನು ಒಂದ್ಸರಿ ಏನೋ ಆಕೆ ಮನೆಗೆ ಹೋದಾಗ ಹಾಕ್ಕೊಟ್ಟಿದ್ಲು. ನಾನು ಹಾಕ್ಕೊಟ್ಟಾಳಲ್ಲ ಬಿಡಬಾರ್ದು ಅಂತೇಳಿ ತಿಂದು ಮುಗಿಸ್ ಬಂದಿದ್ದೀನಿ. ಈಕಿ ನನ್ನ ಸೊಸಿ ಸಾಂಬಾರು ಪುಡಿ ಖಾಲಿ ಆಗೈತಿ, ಭಾರಿ ಜುಗ್ಗಿದಾಳೆ ನೋಡು, ಹೊರಗೆ ತರ್ಸೋದು ಬಿಟ್ಟು ಹೋಗಿ ಫಾತಿಮನ್ ಕಡೆ ಹಂಗೇಳಿ ಸಾಂಬಾರು ಪುಡಿ ತಂದ್ಕೊಡಂಗೆ ಮಾಡಾಳ. ಇಲ್ಲೂ ಬಂದಿದ್ಲು ಪಾರ್ವತಕ್ಕ ನಿನ್ನ ಸೊಸಿ ನಿನ್ನೆ.
ಹೌದಾ? ಏನಕ್ಕೆ ಬಂದಿದ್ಲು?
ಅಯ್ಯೋ, ಸಾರು ಮಾಡಬೇಕಿತ್ತು, ಟೊಮ್ಯಾಟೊ ಖಾಲಿಯಾಗಿದೆ ಅಂತ ಹೇಳಿ ಎರಡೇ ಎರಡು ಟೊಮ್ಯಾಟೊ ಕೊಡು ಅಂತ ಅಂದು, ನಾನು ಇಲ್ಲಿ ಬಿಡವ ಭಾಳ ಅದವೆ ಅಂತ ಹೇಳಿ ಒಂದು ಐದಾರು ಕೊಟ್ಟು ಕಳ್ಸಿದ್ದೆ ಪಾರ್ವತಕ್ಕ. ಹೇಳಲಿಲ್ಲ ನಿಮಗೆ?
ಗಂಗಾ, ಇವತ್ತು ಐತಿ ನಿನಗೆ. ಇನ್ನೂ ಯಾರ್ಯಾರ ಕಡೆ ಏನೇನು ಇಸ್ಕೊಂಬಂದಾಳೋ ಏನೋ ನನ್ನ ಸೊಸೆ. ನಾನು ಬರ್ತೀನಿ, ಸ್ವಲ್ಪ ನನಗೆ ಕೆಲಸ ಇದೆ. ಪಾರು ಆಂಟಿ ನೋಡಿದರೆ ಎಷ್ಟು ಒಳ್ಳೆಯವರು, ಅವ್ರ ಸೊಸೆ ನೋಡಿದರೆ ಭಾಳ ಚುಕ್ರು ಇದ್ದಾರೆ.
ಯಾಕೆ ಸರೋಜ ಹಂಗೆ ಹೇಳ್ತಿದೀಯಾ, ಏನಾಯಿತು?
ಆದರೆ ಒಂದು ಫಸ್ಟೇ ಬ್ಲೌಸೆಲ್ಲ ಈ ಟ್ರಯಲ್ನಾಗೆ ಅಂತ ನೋಡೋದಕ್ಕೆ ಹೊಲ್ಸ್ಕೊಂಡಿದ್ದೀನಿ, ಇದ್ರ ದುಡ್ಡನ್ನ ನಾನು ಕೊಡಲ್ಲ, ನೆಕ್ಸ್ಟ್ ಹೊಲಿಯಕ್ಕೆ ಹಾಕ್ತೀನಲ್ಲ ಆ ಬ್ಲೌಸಿನ ದುಡ್ಡು ಕೊಡ್ತೀನಿ ಅಂತ ಹೇಳೋದಾ? ಭಾರಿ ಚಾಲ್ತಿ ಅದಾಳವಳು ಪಾರ್ವತಕ್ಕನ ಸೊಸಿ. ಸರಿ ಲಕ್ಷ್ಮಕ್ಕ, ಶಾಂತಜ್ಜಿ, ನಿಮ್ಮದು ಯಾವ್ದಾದ್ರು ಬ್ಲೌಸ್ ಹೊಲಿಯೋದಿದ್ರೆ ತಂದ್ಕೊಡಿ, ಹೊಲ್ಕೊಡ್ತೀನಿ. ಕಡಿಮೆ ರೇಟಿಗೆ ಹೊಲ್ಸ್ಕೊಡ್ತೀನಿ ನಾನು. ನಾನಿನ್ನು ಬರ್ತೀನಿ, ನಂಗೆ ತುಂಬ ಕೆಲಸ ಇದೆ. ನೀನು ಕೊಡ್ತೀಯೇನೋ ಈಗ ಸರೋಜಿ ಕಡೆ ಬ್ಲೌಸ್ ಹೊಲಿಯೋಕೆ?
ಅಯ್ಯೋ ಎಲ್ಲಿ ಶಾಂತಮ್ಮಜ್ಜಿ, ನಾನೆಲ್ಲ ಸಿಟಿಲೇ ಹೊಲ್ಸೋದು ನನ್ನ ಬ್ಲೌಸ್ಗಳನ್ನೆಲ್ಲ. ಇಲ್ಲೆಲ್ಲ ನಾನು ಕೊಡೋದಿಲ್ಲ ಬಿಡ್ರಿ. ಮತ್ತು ಅವಳು ಇದ್ಲಲ್ಲ, ಹೆಂಗೆ ಹೇಳಿ ಕೊಡಲ್ಲ ಅಂತ, ಅದಕ್ಕೆ ಸುಮ್ಮನಿದ್ದೆ.
ನಾನು ಕೊಡಲ್ಲವಾ, ಅಕ್ಕಿ ನೋಡಿದರೆ ಮೊನ್ನೆ ಮೊನ್ನೆ ಏನಾರು ಕಲ್ತಿದ್ದಾಳೆ, ಇನ್ನೂ ಒಂದು ವರ್ಷ ಆಗಬೇಕು, ಸ್ವಲ್ಪ ಕೈ ಕುಂದ್ರಬೇಕಿಲ್ಲ, ಇಲ್ಲ ಅಂದ್ರೆ ಮತ್ತೆ ಕೊಟ್ಟು ಯಾಕೆ ನನ್ನ ಬ್ಲೌಸ್ ಕೆಡ್ಸ್ಕೊಳಕ್ಕೆ ಹೋಗ್ಲಿ.
ಅದು ನಿಜ ಬಿಡಿ.
ಸರಿ ಕಣೆ ಲಕ್ಷ್ಮಿ, ಬೇಜಾರು ಮಾಡ್ಕೋಬೇಡ, ನೆಕ್ಸ್ಟ್ ಟೈಮ್ ಬಿಟ್ಟಾಗ ಅರ್ಜಿ ಹಾಕುವೆ ಅಂತೆ, gruhalakshmi ದುಡ್ಡು ಬರ್ತೈತಿ. ಹೋಗಿ ಹೋಗು, ಕೆಲಸ ನೋಡೋಗು, ನಾನು ಬರ್ತೀನಿ, ಮತ್ತು ನನ್ನ ಸೊಸೆ ಕಾಯ್ತಿರ್ತಾಳೆ.